20 ನಿಮಿಷ ನೋಡಿದೆ. ನಮ್ಮೆಲ್ಲ ವೇದಿಕೆ ಮೇಲೆ ಇದ್ದಂಥ ಮುಖಂಡರು ಕಳೆದ 3-4 ತಿಂಗಳಿಂದ ಇದನ್ನ ಆಯೋಜನೆ ಮಾಡ್ಕೊಂಡು ಮುಂದುವರ್ಸ್ಕೊಂಡು ಬಂದಾರ. ಆದ್ರೆ ಒಂದು ಯುವಕರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ಮಾಡಬೇಕು. ಮತ್ತೆ ಯಾವ ಸ್ಪೋರ್ಟ್ಸ್ ಮಾಡಿದ್ರು ಕೂಡ ರಾಜ್ಯ ಮಟ್ಟಕ್ಕೆ ಗೌರವ ತರ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅಲ್ಲಿ ಗೆದ್ದೇ ಬರ್ಬೇಕು ಅಂತ ಒಂದ್ ಛಲ ಇರ್ತಿದ್ವಿ ನಾವು. ನಿಮ್ಗೆ ಗೊತ್ತಿರ್ಲಿ, ಖೋಖೋ ಅವತ್ತ ಕಬಡ್ಡಿ, ಅಣ್ಣಿಗೇರಿ ಒಳಗ ಕಬಡ್ಡಿ, ನವಲಗುಂದ ಖೋಖೋ. ಸ್ಟೇಟ್ ಲೆವೆಲ್ ನಾವು ಫಸ್ಟ್ ಬರ್ತಿದ್ವಿ ಯಾವಾಗ್ಲೂ. ಧಾರವಾಡ ಯೂನಿವರ್ಸಿಟಿಯಾಗ ನಡೀತೆ ಅಂದ್ರೆ ನವಲಗುಂದ ಅಣ್ಣಿಗೇರಿ, ನವಲಗುಂದ ಅಣ್ಣಿಗೇರಿ. ಆದ್ರೂ ಕೂಡ ಹುಲ್ಕೋಟಿ ಕಾಂಪಿಟೇಷನ್. ಒಂದು ಬಾರಿ ಹುಲ್ಕೋಟಿ ಕಬಡ್ಡಿ ಗೆಲ್ಲರು, ಒಂದ್ ಬಾರಿ ನಾವು ಗೆಲ್ತಿದ್ವಿ. ಆದ್ರೆ ಅಟ್ಲೀಸ್ಟ್ ಸೆಕೆಂಡ್ ಅಂತೂ ಬರ್ತಿದ್ವಿ ನಾವು. ಅಂತ ವ್ಯವಸ್ಥೆಗೆ ಪೂರಕವಾಗಿ ಇವತ್ತು ನವಲಗುಂದಲ್ಲಿ ಒಂದು ಕ್ರೀಡಾಂಗಣ ಮಾಡ್ಬೇಕಂತ ಸಂಕಲ್ಪ ಮಾಡಿ, ಆ ಕ್ರೀಡಾಂಗಣವನ್ನ ಎಲ್ಲಿ ಮಾಡ್ತೇನೆ ಬಿಡ್ತೇನೆ ಅನ್ನೋದು ಮಾಡೋಕ್ ಮಾಡ್ಲಾ ಹೇಳಂಗಿಲ್ಲ, ಈಗಾಗಲೇ ಮೂವ್ ಮಾಡೀವಿ. ಆದ್ರೆ ಒಂದು ಗೊತ್ತಿರ್ಲಿ, ನೀವೆಲ್ಲರೂ ಕರೆಕ್ಟಾಗಿ ಮುಂಜಾನೆ 9 ಗಂಟೆ ಒಳಗೆ ಹೇಳ್ಬೇಕು. 9ಕ್ಕೆ ಎತ್ತರ 10ಕ್ಕೆ ಎತ್ತರ ಕರೆಕ್ಟ್ 5 ಗಂಟೆ ರನ್ ಮಾಡ್ಲೇಬೇಕಾದ ಏನ್ ಬೇಕಾದಿಲ್ಲ ಅಂದ್ರೆ ಆಕ್ಟಿವ್ ಇರೋರು. ನನಗೊಬ್ಬ ಬೆಳಿಗ್ಗೆ ನೋಡ್ತಿರ್ತಾನೆ, ಒಬ್ಬ ಕ್ರಿಕೆಟ್ ಆಡ್ತಿರ್ತಾನೆ ಯೂನಿವರ್ಸಿಟಿ ಒಳಗೆ. 5:30ಗೆ ನಾ ಇನ್ನೂ ಹೋಗಿರ್ತಾನೆ, ಅವ ಆಲೆ ಬಂದ್ಬಿಟ್ಟಿರ್ತಾನೆ. ಎಲ್ಲಿವರೆಗೂ ಬಂದಿರ್ತಾನ ಅವ್ನು, ಬೆವರು ಆಲೆ ಬಂದು ಹೋಗ್ಬಿಟ್ಟಿರ್ತೈತೆ, ಅಷ್ಟು ಓಡಾಡಿರ್ತಾನ. So activeness is very important. ಅದಕ್ಕೆ ಅದನ್ನ ನಾನು ಕೋಲಾರದವ್ರು ಹಿಂಗೆ ಆಡ್ತಾರೆ ಅಂತ ನಾನು ಕಲ್ಪನೆ ಇರಲಿಲ್ಲ. ನಮ್ಮ ನವಲದಾಗ ಎಕ್ಸ್ಪರ್ಟ್ ಆಗಿರ್ತಾರೆ, ಇದು ಬೇರೆ. ನೀವು ಕೋಲಾರದಾಗ ರೆಡಿ ಆಗಿಲ್ಲ, ಅದಕ್ಕೆ ಅವ್ರಿಗೊಂದು ಜೋರ ಚಪ್ಪಾಳೆ ಹೊಡ್ರಿ. ಏನ್ ಬ್ಯಾಟಿಂಗು, ಏನ್ ತಾನ. PSC ಶಾಲೆ ಮಾಡಕತ್ತೀವಿ. ಒಂದನೇತಿಂದ ಹಿಡ್ಕೊಂಡು 12ರ ಮಟ್ಟ ನಿಮ್ಮೂರ್ ಶಾಲೆ. ಬಾಳ್ರಿ ಮುಂದಿನ ವರ್ಷ ದೊಡ್ಡ ಗ್ರೌಂಡ್ ಮಾಡೋಣ, ಒಳ್ಳೆ ವ್ಯವಸ್ಥೆ ಮಾಡೋಣ. ಯಾವ ಊರಿಗೂ ಇಲ್ಲ ಅಂದಿರಬಾರ್ದು, ಆ ಪ್ರಯತ್ನವನ್ನು ಮಾಡೋಣ. ಆದ್ರೆ ಒಂದೇ ಸಲ ಮಾಡ್ಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ವೇಳೆ ಬೇಕಾಗತ್ತೆ. ನಿಮ್ಮ ಕಾಂಪಿಟೇಷನ್ ವ್ಯವಸ್ಥೆಗೆ ಇರ್ಬೇಕು ಯಾವಾಗಲೂ ಕೂಡ ಕಾಂಪಿಟೇಷನ್. ನಾನು ಮೊನ್ನೆ ಮರದಲ್ಲಿ ಹೋಗಿದ್ದೆ. ಮರಮಕ್ಕೆ ಹೋದಾಗ ಅಲ್ಲಿ ಕೂಡ ಹುಡುಗರು ಆಕ್ಟಿವ್ ಆಗಿ ಕೆಲಸ ಮಾಡಕತ್ತಿದ್ರು. ಎಲ್ಲಿವರೆಗೆ ಹೋತಂದ್ರೆ ಸಿರೂರು ಅಂತ ಲಾಸ್ಟ್ಗೆ ವಿಲೇಜ್ ಐತಿ. ಆ ಹುಡುಗರು ಸಣ್ಣ ಮಕ್ಕಳು ಬಾಳ ಅಂದ್ರೆ ಅವರು 8th 9th ಇರ್ಬೇಕು, ಕ್ರಿಕೆಟ್ ಪ್ರಾಕ್ಟೀಸ್ ಮಾಡಕತ್ತಿದ್ರು. ಅದು ಎಲ್ಲಿ ಹೊಲದಾಗ. ಮಕ್ಕಳಿಗೆ ಕಲಿಬೇಕು ಅನ್ನೋದ ಕಲಿಸ್ಬೇಕಾಗತ್ತೆ. ಕೇವಲ ಕ್ರಿಕೆಟ್ ಅಲ್ಲ, ಇವತ್ತು ಕಬಡ್ಡಿ ಇರ್ಬೋದು, ಕುಸ್ತಿ ಇರ್ಬೋದು, ಹೊಂಟ್ಬಿಟ್ಟವು. ಅವನು ಒಳ್ಳೆ ಹುಟ್ಟು ಹಾಕ್ಬೇಕಂದ್ರೆ ಇಂಥ ನವಲಗುಂದ ವಿಧಾನಸಭಾ ಕ್ಷೇತ್ರದ ಮಾತ್ರ ಸಾಧ್ಯ. ಅಣ್ಣಿಗೇರಿಗೆ ಹೋರಿ, ಹುಬ್ಳಿ ತಾಲೂಕ್ ಹೋರಿ, ನಾವೇನಂದ್ರೆ ಇಲ್ಲಿ ಉಳಿಸ್ಬೋದು. ನಾವು ಪೈಲ್ವಾನ್ ಎಷ್ಟದ ನಮ್ಮ ತಾಲೂಕಿನಾಗ ಗೊತ್ತಿಲ್ಲ, 360 ಜನ. ಮತ್ತ ಅಷ್ಟಿಗೂ ಪಗಾರ ಬರುವ ಮಾಡ ನಿಮ್ಗೆ ಗೊತ್ತಿರ್ಲಿ.
ಇವತ್ತು ನಾ ಕ್ರಿಕೆಟ್ ಆಡ್ಬೇಕಾದ ನೋಡಿದೆ, ಫೋರ್ಸು, ಅಟ್ಯಾಚ್ಮೆಂಟು, ಅಲ್ಲಿ ಪಟಾಕ್ಷಿ ಹಚ್ಚೋದು, ಯಾರು ಗೆದ್ದಿವಿ ಯಾರು ಸೋತೀವಿ ಮಹತ್ವ ಅಲ್ಲ, ಪಾರ್ಟಿಸಿಪೇಷನ್ is very important. ಈಗ ಒಂದ್ಸಲ ಒಬ್ಬರೇ ಗೆಲ್ಲೋದು, ಗೆಲುವು ಯಾವಾಗಲೂ ಒಬ್ಬರಿಗೆ ಬರುತ್ತೆ. ಆ ಸೆಕೆಂಡ್ ಅಂತ ಒಂದಿರ್ತೈತಿ, ಥರ್ಡ್ ಅಂತ ಒಂದಿರ್ತೈತಿ, ಫೋರ್ತ್ ಅಂತ ಒಂದಿರ್ತೈತಿ, who is a best batsman ಅಂತ ಇರ್ತೈತಿ, who is a best bowler ಅಂತ ಇರ್ತೈತಿ. ಅದನ್ನೆಲ್ಲ ಐಡೆಂಟಿಫೈ ಮಾಡಿ ಮಾಡ್ಬೇಕು ನಾವು.